ಆರೇಳು ತಿಂಗಳು ಹಸುಗೂಸು ಇರುವಾಗಲೇ ಪೋಲಿಯೋಗೆ ತುತ್ತಾಗಿ ತನ್ನ ಕಾಲು ಮತ್ತು ಕೈಗಳನ್ನು ಕಳ್ಕೊಳ್ತಾರೆ. ಆದರೂ ಸಹ ಸತತ ಪ್ರಯತ್ನದಿಂದ ನಾನು ಏನಾದರೂ ಸಾಧನೆ ಮಾಡಬೇಕು, ನನ್ನ ಗುರುತಿಸಲೇಬೇಕು ಅಂತ ಹೋರಾಟ ಮಾಡಿ, ಛಲ ಮಾಡಿ, ಕಾಲು ಕೈ ಇಲ್ದಿದ್ರೂ ಸಹ ವಿಶೇಷ ಚೇತನರಲ್ಲಿ ನಾನು ಒಬ್ಬ, ವಿಶೇಷ ಚೇತನರು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂದರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ಅದೇ ರೀತಿ ಒಂದು ಏನಾದರೂ ಸಾಧನೆ ಮಾಡೇ ಮಾಡ್ತೀನಿ, ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇವರಿಗೆ ಒಂದು ಕರ್ನಾಟಕ ಸಮಾಜ ಸೇವೆಯನ್ನು ಗುರುತಿಸಿ ಇತ್ತೀಚೆಗೆ ಅಷ್ಟೇ ಪದ್ಮಶ್ರೀ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಅವರು ಯಾರು ಅಲ್ಲ, ನಮ್ಮ ಕರ್ನಾಟಕ ಹೆಮ್ಮೆಯ ರಾಜಣ್ಣ ಸರ್ ನನ್ನೊಟ್ಟಿಗೆ ಇದ್ದಾರೆ. ಕೆ ಎಸ್ ರಾಜಣ್ಣ ಸರಿಗೆ ಆ ಒಂದು ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದ್ದಾರೆ, ನನ್ನೊಟ್ಟಿಗೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ.
Thank you, thank you so much Bindu Putti.
ಮೊದಲನೆಯದಾಗಿ congratulations, congratulations.
Thank you, thank you, nice to meet you.
Okay sir, ಅಪರೂಪ ಸಿಗೋದು ಈ ಒಂದು ಪದ್ಮಶ್ರೀ ಪ್ರಶಸ್ತಿ. ಆದರೆ ಈ ಸಲ ನಿಮಗೆ ಕರ್ನಾಟಕದ ಹೆಮ್ಮೆ ಸಮಾಜ ಸೇವಕ ಅಂತ ಒಂದು ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ, ಎಷ್ಟು ಖುಷಿ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಈ ಈ ಖುಷಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಈ ಖುಷಿ ಹಿಂದೆಗಡೆ ಕರ್ನಾಟಕದ ಏಳ್ನೂರು ಕೋಟಿ ಜನ ಆಶೀರ್ವಾದ ಇದೆ, ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ದೇವರುಗಳ ಆಶೀರ್ವಾದ ಇದೆ. ಈ ಇದಕ್ಕೆ ಇದಕ್ಕೆ ಪೂರಕವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಶಕ್ತಿ ಇದೆ.
ಓಕೆ ಸರ್, ಇದೆಲ್ಲ ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ, ಸಮಾಜ ಸೇವೆ ಮಾಡೋದಕ್ಕೆ ಇದಕ್ಕೆಲ್ಲ ಸ್ಫೂರ್ತಿ ಯಾರು ಸರ್? ನಿಮಗೆ ಪ್ರೇರಣೆ ಯಾರು?
ಇದಕ್ಕೆ ಇಷ್ಟೊಂದು ನಾನು ಸಾಧನೆ ಮಾಡೋದಕ್ಕೆ, ಇಷ್ಟೊಂದು ಇದು ಮಾಡೋದಕ್ಕೆ ನನ್ನ ಸಮಾಜ, ನನ್ನ ಹಿತೈಷಿಗಳು, ನನ್ನ ಬಂಧುಗಳಾಗಿರ್ತಕ್ಕಂಥ ವಿಕಲಚೇತನರು, ಮತ್ತು ಅದೇ ರೀತಿ ಬಡವರುಗಳು, ಎಲ್ಲ ಎಲ್ಲ ಸಮಾಜದ ವ್ಯಕ್ತಿಗಳು ನನಗೆ ಪೂರಕವಾಗಿ ಒಂದು ಸ್ಫೂರ್ತಿಯಾಗಿ ಒಂದೊಂದು ಸ್ಥಾನದಲ್ಲೂ ಕೂಡ ಒಂದು ಸಮಾಜ ಸೇವೆ ನಾನು ಏನಕ್ಕೆ ಮಾಡಬೇಕು ಅಂತ ಬಂದಾಗ ಅಂತ ಬಂದಾಗ ನಾನು ಹೊಟ್ಟೆಗೆ ಊಟ ಮಾಡೋಕ್ಕಾಗ್ದಲೇ ಅಂಗವಿಕಲರು ಭಿಕ್ಷೆ ಬೇಡ್ತಾ ಇರೋದನ್ನು ನೋಡಿ, ಅವ್ರು ಭಿಕ್ಷೆ ಬೇಡಬಾರ್ದು, ಅವರು ಈ ದೇಶದ ಅವಿಭಾಜ್ಯ ಅಂಗ, ಅವ್ರಿಗೆ ಒಳ್ಳೆ ಸ್ಥಾನಮಾನಗಳನ್ನ ಕಲ್ಪಿಸ್ಕೊಡ್ಬೇಕು, ಸರ್ಕಾರದಿಂದ ಕೊಡುವಂಥ ಸೌಲಭ್ಯಗಳು ಅವ್ರ ಹತ್ರಕ್ಕೆ ಬರಬೇಕು, ಸರ್ಕಾರ ಹುಡುಕ ಬಂದು ಕೊಡೋದಕ್ಕೆ ಎಷ್ಟು ಮಟ್ಟಿಗಾಗುತ್ತೆ, ನಾವೇ ಸರ್ಕಾರದಲ್ಲಿ ಹೋಗೋಣ ಅಂತ ಹೇಳಿ ನನ್ನಂಥ ಸಮಾಜ ಸೇವಕರು ಹತ್ತಾರು ಜನರಲ್ಲಿ ನಾನೂ ಒಬ್ಬನಾಗಿ ಸಮಾಜ ಸೇವೆನ ಯಾವ್ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಅವ್ರಿಗೆ ಸರ್ಕಾರದಿಂದ ಸೌಲಭ್ಯಗಳಾಗಿರ್ಬೋದು, ಟೆಲಿಫೋನ್ ಬೂತ್ಗಳಾಗಿರ್ಬೋದು, ಅಥವಾ ಅವ್ರಿಗೆ ಉದ್ಯೋಗ ಕಲ್ ಕಲ್ಪಿಸ್ಕೊಟ್ಟಿರೋದಾಗಿರ್ಬೋದು, ಅಥವಾ ನಾನೇ ಸ್ವತಃ ಕೈಗಾರಿಕೆಯನ್ನು ಮಾಡಿ ಇಂಡಸ್ಟ್ರೀಸ್ನ ಮಾಡಿ ಅದರಲ್ಲಿ ಐನೂರಿಂದ ಸಾವಿರ ಜನಕ್ಕೆ ಕೆಲಸ ಕೊಟ್ಟಿರ್ತಕ್ಕಂಥದ್ದು ಸೇವೆ ಆಗಿರ್ಬೋದು. ಇದೆಲ್ಲನೂ ಸಮಾಜ ಸೇವೆಯಿಂದ ಸಿಕ್ಕಿರ್ತಕ್ಕಂಥ ಒಂದು ಯೋಗ ನನಗೆ.